ನಿನ್ನ ರಾಕ್ಷಸತನ ಗೊತ್ತಿದ್ರು ನಾನು ಯಾಕೆ ನಿನ್ನನ್ನು ಫೋಟೋ ಹಾಕ್ಲಿ ಅಂತ ಸಿಟ್ಟಾಗಿ ಹೇಳಿ ಅವನ ಸೊಂಟಕ್ಕೆ ನನ್ನ ಕೈಗಳನ್ನ ಗಟ್ಟಿಯಾಗಿ ಬಿಗಿಯಾಗಿ ಹಿಡಿದೆ. ಸ್ವಲ್ಪ ದೂರ ಇರು, ಆಗಲ್ಲ ಅಂತ ಇನ್ನಷ್ಟು ಗಟ್ಟಿಯಾಗಿ ಅವನನ್ನು ತಪ್ಕೊಂಡು ಕೂತೆ. ಕನ್ನಡಿಯಿಂದ ಅವನ ಕಣ್ಣಿಗೆ ನಗು ನನಗೆ ಕಾಣಿಸ್ತು. ಅಮ್ಮಯ್ಯೋ ನೀನು ಕಳ್ಳ ಅಂತ ಹೇಳಲಾಗದೆ ಇರಲಾಗಲಿಲ್ಲ. ಅವನು ತನ್ನ ಬೈಕ್ ಓಡಿಸ್ತಿದ್ದ ರೀತಿ ನಂಗೆ ತುಂಬ ಇಷ್ಟ ಆಯಿತು. ಅವನನ್ನು ಗಟ್ಟಿಯಾಗಿ ತಪ್ಕೊಂಡು ಹಾಗೆ ತಂಪಾದ ಗಾಳಿಯಲ್ಲಿ ಹೋಗ್ತಿದ್ರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಅನ್ನಿಸ್ತು. ಹಿಂದಿನ ದಿನದ ಬೇಸರ ಎಲ್ಲ ಮರೆತು ಹೋಗಿತ್ತು. ವಾಪಸ್ ಹೋಗುವಾಗ ನಾನು ಡ್ರೈವಿಂಗ್ ಮಾಡ್ತೀನಿ ಅಂತ ಉತ್ಸಾಹದಿಂದ ಹೇಳಿದೆ. ಆ ಹೊತ್ತಿಗೆ ಚೆನ್ನಾಗಿ ತಿಂದು ನಿದ್ದೆ ಮಾಡ್ತಿರ್ತೀಯ, ಯಾವ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೋ ಯಾರಿಗೂ ಗೊತ್ತಿಲ್ಲ, ಪರವಾಗಿಲ್ಲ ನಾನು ಡ್ರೈವ್ ಮಾಡ್ತೀನಿ. ಅವನ ಮಾತಿಗೆ ಸಿಟ್ಟಾಗಿ ಅವನ ಬೆನ್ನಿಗೆ ಕಚ್ಚಿಬಿಟ್ಟೆ. ಸಂಶಯವೇ ಇಲ್ಲ, ಇಲಿಯಾಗಿ ಹುಟ್ಟಬೇಕಾಗಿತ್ತು ಮನುಷ್ಯನಾಗಿ ಹುಟ್ಟಿದೀಯಾ ಅಂತ ಹೇಳಿ ಮುಖ ಕೆಂಪಗೆ ಮಾಡಿಕೊಂಡ. ಕಚ್ಚಿದ ಜಾಗದಲ್ಲಿ ಒಂದು ಸಣ್ಣ ಮುತ್ತು ಕೊಟ್ಟು, ಕೆಲವೊಮ್ಮೆ ನೀನು ನನಗೆ ಚಿಕನ್ ಥರ ಕಾಣಿಸ್ತೀಯ ಗೊತ್ತಾ, ಅಷ್ಟೇ ಅಲ್ಲ ನಾನು ಇಲಿಯಾಗಿದ್ದರೆ ನೀನು ಹಾಳಾಗೋಗ್ತೀಯ, ಈ ಜನ್ಮಕ್ಕೆ ಹೀಗೆ ಸಾಗಿಸೋಣ ಅಂತ ಹೇಳಿ ನಗ್ತಾ ಅವನ ಬೆನ್ನ ಮೇಲೆ ತಲೆ ಇಟ್ಟೆ. ಮನೆಗೆ ಬಂದ ಮೇಲೆ ಬಡ್ಡಿ ಸಮೇತ ತೀರಿಸ್ತೀನಿ. ಅವನ ಮಾತಿಗೆ ನನಗೆ ಗಪ್ಚುಪ್ಪಾಯಿತು. ಏನು? ರಾತ್ರಿ ಹೇಳ್ತೀನಿ, ಚಿಂತೆ ಮಾಡಬೇಡ. ಆ ಮಾತಿಗೆ ನನಗೆ ನಾಚಿಕೆ ಆಯಿತು. ನನ್ನ ಮುಖವನ್ನು ಅವನ ಬೆನ್ನಿನಲ್ಲಿ ಮುಚ್ಚಿಕೊಂಡೆ. ನಮ್ಮ ಪ್ರಯಾಣ ಆರಾಮವಾಗಿ ಸಾಗ್ತಿತ್ತು. ಒಂದು ರೆಸ್ಟೋರೆಂಟ್ ಮುಂದೆ ಬೈಕ್ ನಿಲ್ಲಿಸ್ದ. ಪಾರ್ಕ್ ಮಾಡಿದ ಮೇಲೆ ಇಬ್ಬರು ಒಳಗೆ ಹೋದವು. ಅದೊಂದು ಗಾರ್ಡನ್ ರೆಸ್ಟೋರೆಂಟ್. ಇಲ್ಲಿ ಕೂರೋಣ ಅಂತ ಅವನ ಕೈ ಹಿಡಿದು ಹೇಳಿದೆ. ಮೊದಲು ಶೀತ, ಆಮೇಲೆ ಜ್ವರ ಎಲ್ಲ ಬೇಕಾ ಅಂದ. ಆ ಮಾತಿಗೆ ಕೋಪವಾಗಿ ಅವನನ್ನು ನೋಡಿದೆ. ತಕ್ಷಣ ಅವನ ಕೈಯನ್ನು ಬಿಟ್ಟೆ. ನನ್ನ ಕೋಪ ನೋಡಿ ಈ ಬಾರಿ ಅವನು ನನ್ನ ಕೈ ಹಿಡಿದುಕೊಂಡ. ಗರ್ವದಿಂದ ಅವನ ಜೊತೆ ಹೆಜ್ಜೆ ಹಾಕಿದೆ. ಆ ಗಾರ್ಡನಲ್ಲಿ ಇದ್ದ ರೂಫ್ ಕೆಳಗೆ ಕರೆದುಕೊಂಡು ಹೋದ. ಇಬ್ಬರು ಟೇಬಲ್ ಮುಂದೆ ಕೂತ್ವು. ನಿಮಗೆ ಗೊತ್ತಿಲ್ಲ, ಮಂಜು ತುಂಬ ಇದೆ, ಇಲ್ಲಿ ಪರವಾಗಿಲ್ಲ ಅಂದ್ಕೊಂಡಿದ್ದೀನಿ ಅಂತ ನನ್ನನ್ನೇ ನೋಡ್ತಾ ಹೇಳ್ದ. ಹ್ಞೂ ಚೆನ್ನಾಗಿದೆ ಅಂತ ಸುತ್ತಲೂ ನೋಡ್ತಾ ಹೇಳಿದೆ. ಎಲ್ಲೆಡೆ ಹಸಿರಿದೆ, ಕೃತಕ ಬಳ್ಳಿಗಳು, ಒಳ್ಳೆ ಪರಿಮಳ ಬರೋ ಹೂವುಗಳು, ದೀಪಗಳಿಂದ ಆ ಜಾಗವನ್ನು ತುಂಬ ಚೆನ್ನಾಗಿ ಅಲಂಕರಿಸಿದ್ರು. ಒಂದು ರಾಜ್ಕುಮಾರಿ ತೋಟದ ಥರ ಇತ್ತು ಆ ಜಾಗ. ಹಸಿರು ಗಿಡಗಳಿಂದ ಬರುವ ಗಾಳಿ ಮನಸ್ಸಿಗೆ ಇನ್ನಷ್ಟು ಸಂತೋಷವನ್ನು ಕೊಡ್ತಾ ಇತ್ತು. ಒಮ್ಮೆ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಬಿಟ್ಟೆ. ನನ್ನ ಮನಸ್ಸು ತುಂಬ ಶಾಂತವಾಗಿತ್ತು. ಗೊತ್ತಿಲ್ಲದೆ ನನ್ನ ತುಟಿಗಳಲ್ಲಿ ಒಂದು ನಗು ಮೂಡಿತ್ತು. ಈ ರೆಸ್ಟೋರೆಂಟ್ ಸೂಪರ್ ಆಗಿದೆ ಗೊತ್ತಾ ಅಂತ ಉತ್ಸಾಹದಿಂದ ಹೇಳಿದೆ. ಈ ರೆಸ್ಟೋರೆಂಟ್ ಓನರ್ ನನ್ನ ಕ್ಲಾಸ್ಮೇಟ್ ಅಂದ ಅವನು. ಹಾಗಾದರೆ ಎಲ್ಲಿದ್ದ ನಿನ್ನ ಫ್ರೆಂಡ್? ನಮ್ಮನ್ನು ನೋಡಿದಾನ ಅಥವಾ ಇಲ್ವಾ? ಫೋನ್ ಮಾಡು, ಫೋನ್ ಮಾಡು ಅಂತ ತುಂಬ ಎಕ್ಸೈಟಾಗಿ ಹೇಳಿದೆ. ಅವನಿಗೆ ಗೊತ್ತಿಲ್ಲ ಅನಿಸುತ್ತೆ, ಆದರೂ ಈಗ ಅವನು ಯಾಕೆ? ಅದೇನಪ್ಪ ಹಾಗೆ ಕೇಳ್ತೀಯಾ, ನಾವು ಈ ಹೋಟೆಲ್ ಓನರ್ ಫ್ರೆಂಡ್ ಅಂತ ನೋಡೋರಿಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಗಲ್ಲದ ಕೆಳಗೆ ಕೈ ಇಟ್ಕೊಂಡು ತುಂಬ ಉತ್ಸಾಹ ಪಡ್ತಾ ಹೇಳಿದೆ. ಊಟ ಮಾಡೋದು ಕೂಡ ಇನ್ನೊಬ್ರಿಗೆ ಗೊತ್ತಾಗಬೇಕಾ ಅಂತ ಸಿಟ್ಟಾಗಿ ನೋಡಿ ಮೆನು ಕಾರ್ಡ್ ನನ್ನ ಕಡೆ ಎಸೆದ. ಮುಖ ಸಿಂಡರ್ಸ್ಕೊಂಡೆ. ಅಲ್ಲಿ ಸೆಲ್ಫ್ ಸರ್ವಿಸ್ ಇತ್ತು. ನಿನಗೆ ಇಷ್ಟವಾದನ್ನ ಹೇಳಿ ತರ್ತೀನಿ ಅಂದ. ನಾನು ತರ್ತೀನಿ, ಆದರೆ ನೀನೇನು ತಿಂತೀಯ ಹೇಳು ಅಂತ ಕೇಳಿ ಅವನು ಬಾಯಿ ತೆರೆಯೋದ್ರೊಳಗೆ ದಯವಿಟ್ಟು ಈ ಒಂದು ದಿನ ನಿನ್ನ ಡಯಟ್ ತೆಗೆದುಕೊಂಡು ಹೋಗಿ ಎಲ್ಲಾದರೂ ಎಸೆದ್ಬಿಡು ಅಂತ ಬೇಡ್ಕೊಳ್ಳುವ ಥರ ಹೇಳಿದೆ. ಸರಿ, ಏನಾದರೂ ಒಂದು ತೊಗೊಂಡು ಬಾ ಅಂತ ಹೇಳ್ದ. ಓಡುತ್ತಾ ಹೋಗಬೇಕೆಂದು ಅಂದ್ಕೊಂಡ್ರೂ ನಿಂತು ನಿಧಾನವಾಗಿ ಕೌಂಟರ್ ಕಡೆ ಹೋದೆ. ಆ ಲಿಸ್ಟ್ನಲ್ಲಿದ್ದ ಐಟಮ್ಗಳು ಎಲ್ಲವನ್ನ ಕೇಳಿ ಅಲ್ಲಿದ್ದವರ ತಲೆ ಒಂದು ಕಾಲು ಗಂಟೆ ತಿಂದು ಎರಡು ರೀತಿಯ ಆರ್ಡರ್ ಕೊಟ್ಟು ವಾಪಸ್ ಬಂದೆ. ನಾನು ಬರೋ ಹೊತ್ತಿಗೆ ನಮ್ಮ ಟೇಬಲ್ ಹತ್ರ ಇನ್ನೊಬ್ಬರು ಇದ್ದರು. ಹೋಗಿ ಎದುರಿಗೆ ಕೂತು ತಲೆ ಎತ್ತಿ ನೋಡಿದೆ. ಇವಳೇ ಶ್ರೀಧಾ, ನನ್ನ ಹೆಂಡತಿ ಅಂತ ನನ್ನನ್ನು ಪರಿಚಯ ಮಾಡ್ದ. ಹಲೋ ಕೈ ನೀಡಲು ಹೋಗಿ ನಿಂತುಬಿಟ್ಟ. ಹಾಯ್ ಕೈ ಎತ್ತಿ ವಂದಿಸಿದೆ. ನಮ್ಮ ದೂರ್ವಾಸಮುನಿಯ ಒಂದು ನೋಟವೇ ಯಾರಿಗಾದರೂ ಸಾಕು. ನನ್ನ ಹೆಸರು ಆಕಾಶ್, ಈ ಅಗಸ್ತ್ಯನ ಫ್ರೆಂಡ್. ಇಷ್ಟು ದಿನದಿಂದ ಬಾ ಅಂತ ಗಲಾಟೆ ಮಾಡ್ತಿದ್ರೆ ಇವತ್ತು ಬಂದಿದ್ದಾನೆ ಅಂತ ಆಕಾಶ್ ನಗ್ತಾ ಹೇಳ್ದ. ಅವನು ಮಾತ್ರ ಮೌನವಾಗಿದ್ದ. ನೀವು ಊಟ ಮಾಡಿ, ನಾನು ಮತ್ತೆ ಬರ್ತೀನಿ ಅಂತ ಅಗಸ್ತ್ಯನ ಭುಜ ತಟ್ಟಿ ಹೊರಟು ಹೋದ. ನಾನು ಸ್ಪೈಸಿ ಫುಡ್ ಆರ್ಡರ್ ಮಾಡಿದ್ದೆ. ಅದನ್ನೆಲ್ಲ ನೋಡಿದ ಅವನು ಏನೂ ಹೇಳಲಿಲ್ಲ. ಆ ದಿನ ಇಡೀ ಏನು ಮಾಡಿದ್ದಾನೆ ಅಂತ ನಾನು ತಿನ್ನುತ್ತಾ ಕೇಳ್ತಿದ್ರೆ ಅವನು ತನ್ನ ಮೀಟಿಂಗ್ಗೆ ಆಫೀಸ್ ಕೆಲಸಗಳ ಬಗ್ಗೆ ತಾಳ್ಮೆಯಿಂದ ಹೇಳ್ದ. ಊಟ ಮುಗಿದ ಮೇಲೆ ನನಗೆ ಬಾಯಾರಿಕೆ ಆಗ್ತಿದೆ ಅಂದೆ. ನೀರಿನ ಬಾಟಲ್ ನನ್ನ ಮುಂದೆ ಇಟ್ಟ. ಗೊತ್ತಿಲ್ಲ ನಮಗೆ, ಇದು ಐಸ್ ಕ್ರೀಮ್ ಬಾಯಾರಿಕೆ, ನನಗೆ ಬೇಕು ಅಂತ ಹಠ ಮಾಡಿದೆ. ರಾತ್ರಿ ಹೊತ್ತು ತಿಂತೀಯಾ? ಈಗಾಗಲೇ ಸೀಸನ್ ಚೆನ್ನಾಗಿಲ್ಲ. ಇದಕ್ಕೆ ಮುಂಚೆ ರಾತ್ರಿ ತಿನ್ನಲಿಲ್ವಾ ಏನು? ನೀವೇ ಮಧ್ಯರಾತ್ರಿ ರಸ್ತೆ ಕರ್ಕೊಂಡು ಹೋಗಿ ತಿನ್ನಿಸಿದ್ರಲ್ಲ, ಆಗ ಪ್ರೇಯಸಿ ಆಗಿದ್ರೆ ಈಗ ಹೆಂಡತಿ ಅಂತ ಅಲ್ವಾ? ಜಸ್ಟ್ ಶಟ್ ಅಪ್ ಅಂತ ಗಂಭೀರವಾಗಿ ಹೇಳಿ ಅಲ್ಲಿಂದ ಹೊರಟು ಹೋದ. ಲಾ ಲಾ ಲಾ, ನನಗೆ ಐಸ್ ಕ್ರೀಮ್ ಸಿಗಲಿದೆ ಅಂತ ಖುಷಿಯಿಂದ ಹಾಡು ಹೇಳ್ತಾ ಸುತ್ತಲೂ ನೋಡ್ತಿದ್ದೆ. ಈ ಕ್ಷಣ ತುಂಬ ಖುಷಿಯಾಗಿ ಶಾಂತವಾಗಿತ್ತು. ತಕ್ಷಣ ಫೋನ್ ತೆಗೆದು ಡ್ಯಾಡಿಗೆ ಕಾಲ್ ಮಾಡಿದೆ. ಹೇಳ್ಕಂದ ಅಂತ ಫೋನ್ ಎತ್ತಿದ್ದೆ ಹೇಳಿದರು ಡ್ಯಾಡಿ. ಏನು ಮಾಡ್ತಿದ್ದೀರಾ ಡ್ಯಾಡಿ, ಊಟ ಆಯಿತಾ? ಹ್ಞೂ ಮುಗೀತು, ರೂಮ್ಗೆ ಬಂದೆ. ನಾವು ಡಿನ್ನರ್ಗೆ ಬಂದಿದ್ದೀವಿ, ಈ ಹೋಟೆಲ್ ಚೆನ್ನಾಗಿದೆ ಡ್ಯಾಡಿ, ಈ ಸಾರಿ ನಾವು ಕೂಡ ಬರೋಣ ಅಂತ ಹೇಳಿದೆ. ಡ್ಯಾಡಿ ನಕ್ಕರು. ಯಾಕೆ ಗೊತ್ತಿಲ್ಲ, ನನ್ನ ಶ್ರೀ ತುಂಬ ಸಂತೋಷವಾಗಿದ್ದಾಳಂತೆ. ಹೌದು, ಸರಿ ಸರಿ, ಆ ಸಂತೋಷ ಹಾಗೆ ಮುಂದುವರಿಸು ಅಂದರು ಡ್ಯಾಡಿ. ಹಾಗೆ ನೀವು ಹೆಚ್ಚು ತಿರುಗದೆ ವಿಶ್ರಾಂತಿ ತೆಗೆದುಕೊಳ್ಬೇಕು, ಅಷ್ಟೇ ಅಲ್ಲ ಯಾರನ್ನಾದರೂ ಕಳಿಸ್ಬೇಕಿತ್ತು ಅಂದೆ. ನನಗೆ ಸುಮ್ಮನೆ ಮನೆಯಲ್ಲಿ ಇರಲು ಇಷ್ಟವಾಗಲಿಲ್ಲ, ಹೇಗಿದ್ರೂ ಕೆಲಸ ಇತ್ತಲ್ಲ ಅದಕ್ಕೆ ಬಂದೆ ಅಂದರು. ಡ್ಯಾಡಿ ಸಂಪೂರ್ಣವಾಗಿ ಬದಲಾಗಿದ್ದು ನನಗೆ ತುಂಬ ಖುಷಿಯಾಯಿತು. ಹಾಗೆ ಎಂಜಾಯ್ ಮಾಡಿ, ಅಲ್ಲಿ ಯಾರಾದರೂ ಆಂಟಿ ಕಾಣಿಸಿದ್ರೆ ನಾಚಿಕೆ ಪಡದೆ ಕರೆದುಕೊಂಡು ಬನ್ನಿ ಡ್ಯಾಡಿ.
ಡ್ಯಾಡಿ ನನ್ನ ತುಂಟ ಮಾತಿಗೆ ನಕ್ಕರು. ಈ ಲೈಫ್ ಹೀಗೆ ಸಾಗಿಸೋಣಂತೆ ಚಿನ್ನ, ಆದರೂ ನಾಟಕೀಯವಾಗಿ ಅನಿಸಿದ್ರೆ ಕರ್ಕೊಂಡು ಬನ್ನಿ, ಏನು ಪರವಾಗಿಲ್ಲ ನಗ್ತಾ ಹೇಳಿದೆ. ನೀನು ಹೇಳಿದೆಯಲ್ಲ ಅದೇ ಕೆಲಸದಲ್ಲಿರ್ತೀನಿ. ಡ್ಯಾಡಿ ಮಾತಿಗೆ ಜೋರಾಗಿ ನಗ್ದೆ. ಸುತ್ತಲೂ ಎಲ್ಲರ ತಲೆಗಳು ನನ್ನ ಕಡೆ ತಿರುಗಿದ್ವು. ಅದೇ ಸಮಯದಲ್ಲಿ ಅಗಸ್ತ್ಯ ಕೂಡ ಅಲ್ಲಿಗೆ ಬಂದು ನಿಟ್ಟುಸಿರು ಬಿಟ್ಟ. ಅದೆಲ್ಲ ನಾವು ಗಮನಿಸ್ತೀವ ಏನು? ಚೆನ್ನಾಗಿ ಡ್ಯಾಡಿ ಜೊತೆ ಮಾತನಾಡಿ ಕಾಲ್ ಕಟ್ ಮಾಡಿದೆ. ಅಂದಹಾಗೆ ಯಾವ ಫ್ಲೇವರ್ ತಂದಿದ್ದೀರಾ? ಚಾಕ್ಲೇಟ್ ಬೇಡ, ಬಟರ್ ಸ್ಕಾಚ್ ಬೇಡ, ವೆನಿಲಾ ಬೇಡ. ನನ್ನ ಪಾಡಿಗೆ ನಾನು ಹೇಳ್ತಾ ಹೋದಾಗ ಬಾಯಿ ಮುಚ್ಕೊಂಡು ಹೋಗಿ ತಗೊಂಡು ಬಾ ಅಂತ ಕೋಪವಾಗಿ ಹೇಳ್ದ. ಹಾಗಾದರೆ ನೀನು ತಂದಿದ್ದು ಯಾರಿಗಾಗಿ? ಮುಖವನ್ನು ಮತ್ತಷ್ಟು ಸಿಂಡರಿಸ್ಕೊಂಡೆ. ನನ್ನನ್ನು ಬೈದಿದ್ನಲ್ಲ, ಪೈನಾಪಲ್ ಬೇಕಾಗಿದ್ದರೆ ತಿನ್ನು, ಇಲ್ದಿದ್ದರೆ ಎಸ್ದು ಬಿಡು, ಟೇಬಲ್ ಮೇಲೆ ಶಬ್ದ ಬರೋ ಹಾಗೆ ಇಟ್ಟ. ಓ ಪೈನಾಪಲ್ ನನಗಿದೇ ಬೇಕಿತ್ತು. ಅದನ್ನು ತೆಗೆದುಕೊಂಡು ಇನ್ನು ವಿಶೇಷವಾಗಿ ತಿನ್ನಲು ಶುರು ಮಾಡಿದೆ. ಅವನ ಕಣ್ಣುಗಳು ನನ್ನನ್ನೇ ನೋಡ್ತಿದ್ವು. ಏನೋ ಯೋಚಿಸ್ತಿರೋ ಥರ ಇದ್ದ. ಓಯ್, ಈ ಒಂದು ದಿನ ತಿಂತೀನಿ, ಜಾಗಿಂಗ್ ವಾಕಿಂಗ್ ಅಂತ ನನ್ನ ಕೊಲ್ಬೇಡ ಮೊದಲೇ ಹೆದರಿಸ್ತಾ ಹೇಳಿದೆ. ಅದ್ಯಾವುದಾದ್ರೂ ಒಂದು ದಿನ ತಪ್ಪಲ್ಲ ಕಣೆ, ನಡೀಲಿ ಬಿಡು ಅಂದ. ನನ್ನ ಮುಖವನ್ನು ಇನ್ನಷ್ಟು ಮೂರು ಕಡೆ ತಿರುಗಿಸಿ ತಿಂದು ಭುಜಗಳನ್ನ ಎತ್ತಿ ಅವನ ಕಡೆ ನೋಡಿದೆ. ಆಮೇಲೆ ಆಕಾಶ ಬಂದು ಅವನಿಗೆ ವಿದಾಯ ಹೇಳಿ ಇಬ್ಬರು ಮತ್ತೆ ಹೊರಟವು. ಈ ಬಾರಿ ನನ್ನ ಹೆಲ್ಮೆಟ್ ತೆಗೆದು ಪಕ್ಕಕ್ಕಿಟ್ಟೆ. ಅವನ ಬೆನ್ನ ಮೇಲೆ ತಲೆ ಇಟ್ಟು ಸೊಂಟ ಸುತ್ತ ಕೈ ಹಾಕಿದೆ. ಓ ನನ್ನ ಪ್ರಾಣನಾಥ ಅಂದ ತಕ್ಷಣ ವಾಟ್ ಅಂತ ಧ್ವನಿಯಲ್ಲಿ ಕಿರಿಚಿದಂತೆ ಭುಜದ ಮೇಲಿಂದ ತಲೆ ತಿರುಗಿಸಿ ನೋಡ್ದ. ಪತಿದೇವ, ನಿಮ್ಮ ಅದ್ಭುತ ಊಟಕ್ಕೆ thank you ಅಂತ ನಗ್ತಾ ಹೇಳಿದೆ. ನಿಟ್ಟುಸಿರು ಬಿಟ್ಟು ಡ್ರೈವಿಂಗ್ ಕಡೆ ಗಮನ ಕೊಟ್ಟ. ಆ ಗಮನ ನನ್ನ ಮೇಲಿಟ್ಟರೆ ಮತ್ತೆ ಆಸ್ಪತ್ರೆ ಸೇರ್ಬೇಕಾಗತ್ತೆ ಅಂತ ಅವನಿಗೆ ಗೊತ್ತಿತ್ತಲ್ಲ. ಹೂವಿನ ಥರ ನಾನು ನಗಬೇಕು, ಗಾಳಿಯಂತೆ ನಾನು ಹೋಗಬೇಕು. ಸಣ್ಣದಾಗಿ ಹಾಡು ಹೇಳ್ತಿದ್ದೆ ನಾನು. ನನಗಂತೂ ಹಾಡು ಹಾಡೋಕ್ಕೆ ಗೊತ್ತೇ ಇಲ್ಲ. ಅವನೇನು ಸಹಿಸ್ಕೊಳ್ತಿದ್ದಾನೋ ಏನೋ. ಅವನೇನು ಮಾತಾಡಲಿಲ್ಲ. ಆದರೆ ನಾನು ತುಂಬ ಸಂಗತಿಗಳನ್ನು ಹೇಳುತ್ತಲೇ ಇದ್ದೆ. ಕೊನೆಗೆ ನಮ್ಮ ಮನೆಗೆ ತಲುಪಿದೆವು. ಬೈಕ್ ಶೆಡ್ನಲ್ಲಿ ನಿಲ್ಲಿಸಿ ಮನೆಗೆ ಬಂದ. ನನ್ನ ಮನಸ್ಸು ತುಂಬ ಹಗುರಾಗಿತ್ತು. ನಾನು ಮೊದಲು ಒಳಗೆ ಹೋಗ್ಬಿಟ್ಟೆ. ಅವನು ಡೋರ್ಸ್ಗಳನ್ನ ಲಾಕ್ ಮಾಡಿ ಬಂದ. ತಕ್ಷಣ ಮೈಗೆ ಸುತ್ತಕೊಂಡಿದ್ದನ್ನು ಎಲ್ಲ ತೆಗೆದು ಎಸೆದೆ. ಆ ಸ್ವೆಟರ್ನಿಂದ ಮನೆಯಲ್ಲಿ ಇರೋದು ಉಸಿರು ಕಟ್ಟಿದಂತಾಗಿತ್ತು. ಅವನ ರೂಮ್ ಕಾಲಿಟ್ನೋ ಇಲ್ವೋ ಯಾವುದೋ ಫೋನ್ ಕಾಲ್. ಚೀ, ಕೆಟ್ಟ ಫೋನ್ ಕಾಲ್ಗಳು. ಅರೇ, ನಮ್ಮ ಏಕಾಂತದಲ್ಲಿ ಕೂಡ ಇವುಗಳ ಕಾಟ ತಪ್ಪಲ್ಲ. ನಮ್ಮ ರಾವಣ ಒಳಗೆ ಬರುವಷ್ಟರಲ್ಲಿ ಒಂದೊಳ್ಳೆ ಸರ್ಪ್ರೈಸ್ ಕೊಡಬೇಕು. ಸೀರೆ ಉಟ್ಕೊಳ್ಳ? ಅಷ್ಟರಲ್ಲಿ ಬಂದ್ಬಿಡ್ತಾನೇನೋ. ಮಾಡರ್ನ್ ಡ್ರೆಸ್ ಇಷ್ಟನಾ ಅವನಿಗೆ? ಸೀರೆನೇ ಉಟ್ಕೊಳ್ಳೋಣ ಬಿಡು. ತರಾತುರಿಯಲ್ಲಿ ಕಬೋರ್ಡ್ ಒಳಗೆ ಹೋಗೊಂದು ಸೀರೆಯನ್ನು ಹೊರಗೆ ತೆಗೆದೆ. ಕಪ್ಪು ಬಾರ್ಡರ್ ಇದ್ದ ಬಿಳಿ ಸೀರೆ ಅದು. ಮೈ ಮೇಲೆ ಹಾಕ್ತಿದ್ದಂತೆ ಎಷ್ಟು ಮೃದುವಾಗಿತ್ತು. ತುಂಬ ವೇಗವಾಗಿ ಅದನ್ನು ಸುತ್ತಕೊಂಡು ಬೆಡ್ ಮೇಲೆ ಹತ್ತಿ ದುಪ್ಪಟ್ಟದಿಂದ ಮುಖ ಮುಚ್ಚಿಕೊಂಡೆ. ಅವನಿಗಾಗಿ ಕಾಯ್ತಾ ಕಣ್ಣು ಮುಚ್ಚಿದೆ. ಯಾವಾಗ ನಿದ್ದೆ ಹೋದ್ನೋ ನನಗೆ ಗೊತ್ತಿಲ್ಲ. ಆ ಹಿಂದಿನ ದಿನದ ನಿದ್ದೆ, ಈ ದಿನದ ನಿದ್ದೆ ಸೇರಿಸ್ಬಿಟ್ಟೆ. ಆ ರಾತ್ರಿಯೆಲ್ಲ ಸ್ವಲ್ಪವೂ ಗೊತ್ತಿಲ್ಲದೆ ಆರಾಮವಾಗಿ ಮಲಗಿದ್ದೆ. ಬೆಳಗ್ಗೆ ನನಗೆ ಎಚ್ಚರವಾಯಿತು. ಸರಿಯಾಗಿ ಸಮಯ ಎಷ್ಟೆಂದು ಗೊತ್ತಿಲ್ಲ, ಆದರೆ ಹೆಚ್ಚು ನಿದ್ದೆ ಆಗಿತ್ತು. ಆದರೆ ನಾನು ಕಣ್ಣು ತೆರೀಲಿಲ್ಲ. ನನ್ನ ಸೊಂಟ ಸುತ್ತ ಗಟ್ಟಿಯಾಗಿ ಹಗ್ಗದಿಂದ ಕಟ್ಟಿದ ಥರ ಇತ್ತು. ಏನಪ್ಪ ಇದು? ನಿಧಾನವಾಗಿ ಕಣ್ಣು ತೆರೆಯಲಾಗದೆ ತೆಗೆದು ನೋಡಿದೆ. ನನ್ನ ಎದುರಿಗೆ ಗೋಡೆಯ ಗಡಿಯಾರ 6 ಗಂಟೆ ಕೂಡ ಆಗಿಲ್ಲ ಅಂತ ತೋರಿಸ್ತು. ಅಯ್ಯೋ, 6 ಆಗೋದ್ರೊಳಗೆ ಎದ್ದರೆ ಆರೋಗ್ಯ ಹಾಳಾಗುತ್ತೆ. ಮತ್ತೆ ತಕ್ಷಣ ಕಣ್ಣು ಮುಚ್ಚಿಕೊಂಡೆ. ನನ್ನ ಮೇಲೆ ಏನಿದೆ ಅಂತ ಮುಟ್ಟಿ ನೋಡಿದೆ. ನನ್ನ ನಾಯಕನ ಗಟ್ಟಿ ಕೈ ಇತ್ತು. ನಿದ್ರೆಯಲ್ಲೂ ಕೂಡ ಎಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ ರಾಕ್ಷಸ. ಕಷ್ಟಪಡದೆ ಅವನ ಕಡೆ ತಿರುಗಿ ಮತ್ತೆ ಕಣ್ಣು ತೆರೆದು ನೋಡಿದೆ. ರಾತ್ರಿ ಇಡೀ ಚೆನ್ನಾಗಿ ಮಲಗಿದ್ರಿಂದ ಕಣ್ಣು ಮುಚ್ಚಿದ್ರೂ ನಿದ್ದೆ ಬರಲಿಲ್ಲ. ತಲೆ ಸ್ವಲ್ಪ ಕೆಳಗಿಳಿಬಿಟ್ಟು ಒಂದು ಕೈ ನನ್ನ ಮೇಲಿಟ್ಟು ಇನ್ನೊಂದು ಕೈ ನನ್ನ ತಲೆ ಮೇಲೆ ಚಾಚಿ ಅವನು ಗಾಢವಾದ ನಿದ್ದೆಯಲ್ಲಿದ್ದ. ನಿದ್ದೆ ಮಂಪರಿನಿಂದ ಕಣ್ಣುಗಳನ್ನ ಸಣ್ಣ ಸಣ್ಣದಾಗಿ ಮಾಡಿ ನೋಡ್ತಿದ್ದೆ. ನಿನ್ನೆ ದಿನ ಇಡೀ ನನ್ನನ್ನು ಎಷ್ಟು ಹೆದರಿಸ್ದ, ಎಷ್ಟು ಒಳ್ಳೆಯವನು, ನನ್ನನ್ನೇನೂ ಹೇಳಲಿಲ್ಲ. ನಾನು ನಿನ್ನ ಹೀನವಾಗಿ ನೋಡ್ತಿದ್ದೇನೆ, ಇನ್ನೊಂದು ಬಾರಿ ಹೇಳು ಅಂತ ನನ್ನ ಕೆನ್ನೆಗೆ ಹೊಡಿಲಿಲ್ಲ. ಅರೆ, ರಾತ್ರಿ ಸೀರೆ ಉಟ್ಕೊಂಡಿದ್ದು ಕೂಡ ವ್ಯರ್ಥವೇ? ಅವನು ಬರುವಷ್ಟರಲ್ಲಿ ನಾನು ನಿದ್ದೆ ಹೋಗಿದ್ದೆ ಅಂತ ಆಗ ನೆನಪಾಯಿತು. ಮುಂದಿನ ಜನ್ಮದಲ್ಲೂ ಕೂಡ ಅವನೇ ನನ್ನ ಪತಿ ಆಗಿ ಬರಲಿ ಅಂತ ದೇವರ ಹತ್ತಿರ ತುಂಬ ಬೇಡಿಕೊಂಡೆ. ಆದರೆ ಈ ಜನ್ಮದಲ್ಲಿ ಕೊಟ್ಟಷ್ಟು ಕಷ್ಟಗಳನ್ನ ನಮಗೆ ಕೊಡಬೇಡ. ಅವನ ಕೆನ್ನೆಯ ಮೇಲೆ ನನ್ನ ಕೈ ಇಟ್ಟೆ. ಅವನ ತಲೆ ನನ್ನ ಹೃದಯದೊಳಗೆ ತೂರಿಕೊಂಡಿತು. ಯಾಕೆ ಗೊತ್ತಿಲ್ಲ, ಆದರೆ ಅವನು ನನ್ನ ನೋಡ್ತಾ ನೋಡ್ತಾ ನನ್ನಲ್ಲಿ ಪ್ರೀತಿ ಅಲೆ ಅಲೆಯಾಗಿ ಹೆಚ್ಚಾಗ್ತಿತ್ತು. ಸಣ್ಣ ಅಲುಗಾಡಿಕೆಗೂ ಎಚ್ಚರ ಬರುತ್ತೆ. ಹಾಗಾದರೆ ನನ್ನ ಅಲುಗಾಡಿಕೆಗಳಿಗೆ ಎಚ್ಚರ ಬಾರದೆ ಹೇಗಿರುತ್ತೆ? ಈಗಲೇ ಯಾಕೆ ಎದ್ದೆ, ಮಲಗು ಅಂತ ನನ್ನ ಹೃದಯದೊಳಗೆ ಇನ್ನಷ್ಟು ತಲೆ ತುರುಕ್ತಾ ಹೇಳ್ದ. ಒಮ್ಮೆಲೆ ನನ್ನ ದೇಹ ಜುಮ್ ಅಂತ ಅನ್ನಿಸ್ತು. ಇದೇನಪ್ಪ ನ್ಯಾಯ, ಮಲಗು ಅಂತೀಯ, ನೀನೇನಾದರೂ ಬುದ್ಧಿವಂತನಾಗಿದೆಯಾ ಅಂತ ಕೇಳಿದೆ. ಹಾಗೆ ಮಲಗಿರುವಾಗ ಸೀರೆ ಯಾಕೆ ಉಟ್ಕೊಂಡಿದ್ದೆ? ಪಲ್ಲುಗಳನ್ನ ಎಳಿತಾ ಇದ್ದ. ನಿಮಗಾಗಿ ಏನೂ ಅಲ್ಲ, ಹೊಕ್ಕಳಿನಿಂದ ಮೇಲೆ ಹರಡ್ತಿದ್ದ ಅವನ ಕೈಯನ್ನು ತಳ್ತಾ ಹೇಳಿದೆ. ನನಗಾಗಿ ಇಲ್ಲ ಅಂತೆ. ನಾನೇ ಕೇಳಿದೆ, ಹೇಳ್ತಿದ್ಯಾ ಅಂದರೆ ನನಗಾಗಿಯೇ ಅಲ್ವಾ? ತನ್ನ ಗಟ್ಟಿಯಾಗಿ ನನ್ನ ಎಳೆದುಕೊಂಡ. ಈಗಂತೂ ಇಲ್ಲ. ಅವನ ಕೈಗಳಿಂದ ತಪ್ಪಿಸ್ಕೊಳ್ಳಲು ಒದ್ದಾಡ್ತಿದ್ದೆ. ಅಯ್ಯೋ ಅಯ್ಯೋ, ಕಷ್ಟಪಟ್ಟು ಉಟ್ಕೊಂಡು ಸೀರೆ ತೆಗೆದ್ನಲ್ಲಪ್ಪ ಅಂತ ಬೇಸರದಿಂದ ಹೇಳಿದೆ. ಶಡಪ್ ಸೆನೋರಿಟಾ. ಮಾತನಾಡಲು ಬಿಡದೆ ನನ್ನ ತುಟಿಗಳನ್ನು ಅವನ ತುಟಿಗಳಿಂದ ಮುಚ್ಚಿಬಿಟ್ಟ. ಕೇವಲ ಸುಮ್ಮನೆ ಇರೋದಕ್ಕಲ್ಲ, ಇನ್ನು ಅಲ್ಲಿಗೆ ನಿಲ್ಲಿಸ್ತಾರ ಸ್ವಾಮಿ? ರಾತ್ರಿ ತಪ್ಪು ಹೋದ ಆ ಸುಖ ಸಂಭಾಷಣೆ ಬೆಳಿಗ್ಗೆ ಸೂರ್ಯ ಬರೋವರೆಗೂ ಮುಂದುವರಿಯಿತು. ನನ್ನ ಹಣೆಗೆ ಮುತ್ತುಕೊಟ್ಟು ನನ್ನ ಹೃದಯದ ಮೇಲೆ ಮಲಗ್ದ. ಆಗಂತೂ ನನಗೆ ಪೂರ್ತಿಯಾಗಿ ನಿದ್ದೆ ಬಂದಿತ್ತು. ಸಮಯ ನೋಡಿದರೆ 7:30 ದಾಟಿತ್ತು. ತನ್ನ ಅಭ್ಯಾಸದಂತೆ ಎದ್ದು ನೀರು ಕುಡಿದ.
ನನ್ನ ಗಂಟಲು ಒಣಗಿದೆ, ಸ್ವಲ್ಪ ಗಂಟಲಿಗೆ ಹಾಕು ಅಂದೆ ನಾನು. ಬಾಟಲ್ ನನ್ನ ಕೈಗೆ ಕೊಟ್ಟು ಬೆಡ್ನಿಂದ ಇಳಿದ. ನಾನು ಕೊಡಲು ಹೇಳಿಲ್ಲ, ಕುಡಿಸು ಅಂದೆ ಅಂತ ಕೋಪವಾಗಿ ನೋಡ್ತಾ ನಾನೇ ಕುಡಿದು ಬಾಟಲ್ ಪಕ್ಕಕ್ಕಿಟ್ಟೆ. ನಿದ್ದೆ ಬಾ ಅಮ್ಮ ಬಾ ಅಂತ ಕರೀತಿತ್ತು. ಹಾಗೆ ಕಣ್ಮುಚ್ಕೊಂಡು ಪಕ್ಕಕ್ಕೆ ತಿರುಗ್ಕೊಂಡೆ. ಇನ್ನೈದು ನಿಮಿಷದಲ್ಲಿ ಅವನ ಕೈಗಳಲ್ಲಿ ಇದ್ದೆ. ನನಗಂತೂ ಸಾಯುವಷ್ಟು ನಾಚಿಕೆಯಾಯಿತು. ನಾನು ಮಲಗ್ತೀನಿ ಬಿಡು ಬಿಡು ಅಂತ ಒದ್ದಾಡ್ತಿದ್ದೆ. ಬಾಯಿ ಮುಚ್ಚು ಸೌಮ್ಯವಾಗಿ ಬೈದು ನೇರವಾಗಿ ಸ್ನಾನ ಮಾಡಲು ಕರೆದುಕೊಂಡು ಹೋದ. ಇನ್ನೊಂದು ಗಂಟೆ ನಂತರ ನನ್ನ ಹೊಟ್ಟೆಯಲ್ಲಿ ಹಸುವಿನ ಕೂಗುಗಳು ಜೋರಾಗಿ ಕೇಳಲಾರಂಭಿಸಿದ್ವು. ಅವನ ಮೇಲೆ ನನಗೆ ತುಂಬ ಸಿಟ್ಟಾಗಿತ್ತು. ಇನ್ನೊಂದು ಬಾರಿ ಎದ್ದು ಮತ್ತೆ ನಿದ್ದೆ ಹೋದರೆ ಹೀಗೇ ಇರುತ್ತೆ. ಅವನ ತುಟಿಗಳ ಮೇಲೆ ರಾಕ್ಷಸ ನಗು ಇತ್ತು. ನೀನು ನಿಜವಾಗಿಯೂ ರಾಕ್ಷಸ ಗೊತ್ತಾ? ನಿಮ್ಮ ಅದ್ಭುತ ಪ್ರಶಂಸೆಗೆ ಧನ್ಯವಾದಗಳು. ಕಪ್ ಸರಿಪಡಿಸ್ಕೊಳ್ತಾ ನಾನಂತೂ ಇನ್ನೂ ಬಾತ್ರೂಮ್ ಸುತ್ತಕೊಂಡು ಬೆಡ್ ಮೇಲೆ ಕೂತಿದ್ದೆ. ನಾನು ನಿನ್ನ ಮೇಲೆ ಮುನಿಸ್ಕೊಂಡಿದ್ದೀನಿ, ಇನ್ನೂ ಇನ್ನೂ ಕೋಪವಾಗಿಯೂ ಇದ್ದೀನಿ ಅಂತ ಹಿಂದಿನಿಂದ ಕಿರ್ಚಿದೆ ನಾನು. ಛೀ, ನನಗೇನಪ್ಪ ಈ ಕರ್ಮ, ನಾನು ಮುನಿಸ್ಕೊಂಡಿದ್ದೀನಿ ಅಂತ ನಾನೇ ಹೇಳಬೇಕು, ಕೋಪ ಮಾಡ್ಕೊಂಡಿದ್ದೀನಿ ಅಂತ ನಾನೇ ಹೇಳಬೇಕು. ಯಾಕೇನಾಯಿತು, ಬನ್ನಿ ತಿಂಡಿ ಮಾಡೋಣ ಅಂತ ನನ್ನ ಹತ್ತಿರ ಬರುತ್ತಾ. ನಾನು ಬರಲ್ಲ ಬರಲ್ಲ, ನಾನು ನಿದ್ದೆ ಮಾಡ್ತಿದ್ದೀನಿ ಅಂತ ನನಗಿಷ್ಟ ಇಲ್ಲ ಅಂತ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡೆ. ಅವನು ನನ್ನ ಹತ್ತಿರ ಬಂದು ಇದ್ದಕ್ಕಿದ್ದಂತೆ ನನ್ನನ್ನು ಹಿಂದೆ ತಳ್ಳಿ ನನ್ನ ಮೇಲೆ ಒರಗ್ದ. ನಿನಗಿಷ್ಟವಿಲ್ಲ? ನನ್ನ ಮುಖವನ್ನು ತನಗೆಡೆ ತಿರುಗಿಸ್ಕೊಂಡ. ಸ್ವಯಂಚಾಲಿತವಾಗಿ ನನ್ನ ರೆಪ್ಪೆಗಳು ಮುಚ್ಚಿದವು, ನನ್ನ ಕೆನ್ನೆಗಳು ಕೆಂಪಾದವು. ನನ್ನ ಕತ್ತಿನ ಮೇಲೆ ಒಂದು ಗಾಢವಾದ ಮುತ್ತು ಕೊಟ್ಟು, ಮುಟ್ಟಿದರೆ ಸರೆಂಡರ್ ಆಗ್ಬಿಡ್ತೀಯಾ, ಬೇಕಾ ನಿನಗೆ ಈ ನಾಟಕ ಅಂದ ಅವನು. ನಾನು ಏನೂ ಮಾತಾಡಲಿಲ್ಲ. ಬರ್ತೀಯಾ ಅಥವಾ ಮತ್ತೊಂದು ಸೆಷನ್ ಶುರು ಮಾಡೋಣವಾ? ಅವನ ಕಣ್ಣುಗಳು ನಗ್ತಿದ್ವು. ಅಯ್ಯೋ ತಳ್ಳಿ ಡ್ರೆಸ್ಸಿಂಗ್ ರೂಮ್ ಕಡೆ ಓಡಿದೆ. ಅವನ ನಗು ಮಳೆ ಹನಿಯಂತೆ ಕೇಳಿಸ್ತು. ಅವನ ಆಫೀಸ್ಗೆ ಹೋದ್ರು. ನನಗಂತೂ ತುಂಬ ಬೇಜಾರಾಯಿತು. ಮಧ್ಯಾಹ್ನ ಅಡುಗೆ ಮಾಡಿ ಆಫೀಸ್ಗೆ ಊಟ ಕಳಿಸು ಅಂತ ಅಡುಗೆಯೊಳಗೆ ಹೇಳಿ ನನ್ನ ಸ್ಕೂಟಿಯಲ್ಲಿ ರೊಯ್ಯನೆ ಚಕ್ರವರ್ತಿ ಅಂಕಲ್ ಅವರ ಮನೆಗೆ ಹೊರಟೆ. ಖಂಡಿತವಾಗಿ ಇವತ್ತು ಆ ಜಯಂತಿ ಆಂಟಿನ ಹಿಡಿಬೇಕು, ಚಕ್ರವರ್ತಿ ಅಂಕಲ್ ಜೊತೆ ಮಾತನಾಡಬೇಕು ಅಂತ ನಿರ್ಧರಿಸಿದೆ. ನನ್ನ ಆಗಮನ ನೋಡಿ ಮತ್ತೆ ಅಜ್ಜಿ ಹೃದಯ ಬಡಿತ ಹೆಚ್ಚಾಗುವಂತೆ ತಯಾರಾಗಿದ್ಲು. ಓ ಹುಡುಗಿ, ಮತ್ತೆ ನನ್ನ ಹೃದಯ ನಿಂತು ಹೋಗುತ್ತೆ, ನಾನು ಬರಬೇಡ ಅಂದರೂ ಮತ್ತೆ ಮತ್ತೆ ಇಲ್ಲಿಗೆ ಬರ್ತೀಯಾ ಏನಪ್ಪ? ಅಜ್ಜಿ ಗಡಿಬಿಡಿಯಾದರು. ಅಬ್ಬಾ ಅಜ್ಜಿ, ನಿಲ್ಲಿಸು ನಿನ್ನ ಗಲಾಟೆ, ನಿಮ್ಮ ಮೊಮ್ಮಗನಿಗೆ ಏನೂ ಗೊತ್ತಿಲ್ಲ, ಹೇಳ್ದೆ ಬಂದೆ ಅಂದ ಹಾಗೆ ಅಂಕಲ್ ಎಲ್ಲಿದ್ದಾರೆ ಅಂತ ಸುತ್ತಲೂ ನೋಡ್ತಾ ಕೇಳಿದೆ.
ಮೇಲೆ ರೂಮ್ನಲ್ಲಿದ್ದಾರಲ್ಲ, ಅದು ನೀನು ಹೋಗಬೇಡ, ಅವನಿಗೆ ಗೊತ್ತಾದರೆ ಕೊಂದು ಬಿಡ್ತಾನೆ. ನನ್ನ ಗಂಡನನ್ನು ಅಷ್ಟೊಂದು ದುಷ್ಟ ಮಾಡಬೇಡ ಅಜ್ಜಿ, ನನಗಂದರೆ ತುಂಬ ಪ್ರೀತಿ, ನನ್ನ ಏನು ಕೊಲ್ಲಲ್ಲ ಬಿಡು. ಅಜ್ಜಿ ತಲೆ ತಟ್ಕೊಂಡು, ಅದು ಅಲ್ವೇ ಕಣಮ್ಮ ಮೊಮ್ಮಗಳು, ನನ್ನ ಮಾತು ಕೇಳು. ಅಜ್ಜಿ ತುಂಬ ಹೇಳ್ತಿದ್ರು, ಕೇಳಿದೆ ನಾನು. ತರಾತುರಿಯಲ್ಲಿ ಮೆಟ್ಟಲು ಹತ್ತಿ ಚಕ್ರವರ್ತಿ ಅಂಕಲ್ಗಾಗಿ ನೋಡ್ತಿದ್ದಾಗ ಲಿವಿಂಗ್ ಏರಿಯಾದಲ್ಲಿ ಕಾಣಿಸಿದ್ರು. ಕತೆ ಮುಂದುವರಿಯುತ್ತೆ. Thank you so much for watching.